ನೀವೇ ಸರ್ ಇವಾಗ.
ಫೈನಲ್.
ಚೆನ್ನಾಗಿ ಮಾತಾಡ್ತೀರಿ.
ಏಡ ಹಿಂದೆ ಗಲಾಟೆ ಮಾಡ್ಬೇಡ್ರಿ.
ಹಿಂದೆ ಇಲ್ಲ, ಮುಂದೆ ಮಾತಾಡ್ತಾರೆ.
ಹಾ. ಈ ದಿನ ಏನು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಬಲವರ್ಧನೆಗಾಗಿ ಭೀಮಾ ಸಮಾವೇಶ, ನಾವು ಬಲಗೊಳ್ಳೋಣ, ಬಿಜೆಪಿಯನ್ನು ಬಲಗೊಳಿಸೋಣ ಎನ್ನೋ ಒಂದು ಕಾರ್ಯಕ್ರಮವನ್ನ ಕರ್ನಾಟಕದಲ್ಲಿ ಪ್ರಪ್ರಥಮವಾಗಿ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಮೂಡಲಬಾಗಿಲಲ್ಲಿ ನಾವು ಇವತ್ತು ಶುರು ಮಾಡಿದ್ರಿ. ನಮ್ಮ SC ಮೋರ್ಚಾದ ರಾಜ್ಯ ಅಧ್ಯಕ್ಷರಾದಂಥ ಮಂಜಣ್ಣವ್ರ ನೇತೃತ್ವದಲ್ಲಿ ಮಹೇಶ್ ಅಣ್ಣವರು ಮತ್ತೆ ಚಲವಾದಿ ನಾರಾಯಣಸ್ವಾಮಿ ಅಣ್ಣವರು, ನಮ್ಮೆಲ್ಲ ನಮ್ಮ ವೆಂಕಟಮುನಿ ಅಣ್ಣವರು, ಸಂಪಂಗಿ ಅಣ್ಣವರು, ಎಲ್ಲ ಮುಖಂಡರುಗಳು ಒಟ್ಟಿಗೆ ಸೇರಿ ಇವತ್ತು ಏನು ವಾದಿರಾಜ್ಜಿಯವರು ಬಂದಿದ್ರು, ಅವರು ಏನೇನು ಭಾರತೀಯ ಜನತಾ ಪಾರ್ಟಿ ಅಂಬೇಡ್ಕರ್ ಅವರ ಜೊತೆಯಲ್ಲಿ ನಡ್ಕೊಂಡಿದ್ದ ರೀತಿ ಯಾವ ಥರ, ಕಾಂಗ್ರೆಸ್ ಅಂಬೇಡ್ಕರ್ ಅವ್ರನ್ನ ಯಾವ ರೀತಿ ನಡ್ಕೊಂತು, ಈ ಎರಡರಲ್ಲೂ ಏನು ವ್ಯತ್ಯಾಸ ಅನ್ನೋದ್ರ ಬಗ್ಗೆ ಜನರಿಗೆ ತಿಳಿಸ್ಕೊಡ್ಬೇಕನ್ನೋ ಒಂದೇ ಉದ್ದೇಶದಿಂದ ಇವತ್ತು ದಲಿತ ಸಂಘಟನೆಗಳ ಹುಟ್ಟಾಕಿರ್ತಕ್ಕಂಥವುದೇ ಕೋಲಾರ ಜಿಲ್ಲೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಕೋಲಾರ ಜಿಲ್ಲೆಯಿಂದನೇ ಶುರು ಮಾಡಬೇಕು, ಪ್ರತಿ ಜಿಲ್ಲೆಗಳಿಗೂ ಹೋಗ್ಬೇಕಂತೇಳಿ ಏನು ನಮಗೆ ಆದೇಶ ಇತ್ತು, ಅದರಂತೆ ನಾವಿವತ್ತು ಕೋಲಾರ ಜಿಲ್ಲೆಯಲ್ಲಿ ಈ ಕಾರ್ಯಕ್ರಮ ನಂಬ್ಕೊಂಡಿದ್ರಿ. ನಾವು ಯಾವುದೇ ಬಂದಂತ ಮುಖಂಡರುಗಳಿಗೆ, ಈ ಕಾಂಗ್ರೆಸ್ ಅವರು ಬೇರೆ ಬೇರೆ ಪಾರ್ಟಿಯವರು ಯಾವ ರೀತಿ ವಾಹನ ಇನ್ನೊಂದು ಮತ್ತೊಂದು ಹಣ ಗಿಣ ಕೊಟ್ಟು ಇದು ಮಾಡ್ತಾರೆ, ಆ ಥರ ಯಾರನ್ನು ಕರ್ಕೊಂಡಿಲ್ಲ. ಅವರೇ ಖುದ್ದಾಗಿ ಅವರೇ ಬಂದು ಎಲ್ಲ ಬುದ್ಧಿವಂತರೆ, ಪ್ರತಿಯೊಂದು ಊರುಗಳಲ್ಲೂ ಅವ್ರು ಹೇಳಿದ್ರೆ ಕೇಳಂತ ಮನಸ್ಥಿತಿ ಇರ್ತಕ್ಕಂಥವ್ರು, ಲೀಡರ್ಶಿಪ್ ಇರ್ತಕ್ಕಂಥ ಮುಖಂಡರುಗಳೆಲ್ಲರೂ ಬಂದು ಇವತ್ತು DPS ಮುನ್ರಾಜಣ್ಣವ್ರು ಇರ್ಬೋದು, ಮುನಿಯಾಂಜಿ ಅವರು ಇರ್ಬೋದು, ನಮ್ಮ ದಲಿತ ನಾರಾಯಣಸ್ವಾಮಿ ಅವರು ಇರ್ಬೋದು, SP ಮುನಂಕಣ್ಣವರು, ಚೀನಾ ರಾಮಣ್ಣವ್ರು ಇರ್ಬೋದು, ಎಲ್ಲ ಮುಖಂಡರುಗಳು ಇವತ್ತೇನು ಇಲ್ಲಿ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವ್ರಿಗೆ ಇವತ್ತು ನಿಜವಾಗ್ಲೂ ಅರಿವಾಗಿದೆ. ನಮ್ಗೆ ಯಾವತ್ತೂ ಅರಿವಾಗಿತ್ತು. ಭಾರತೀಯ ಜನತಾ ಪಾರ್ಟಿಗೆ ಬಂದ ತಕ್ಷಣನೇ ಕಾಂಗ್ರೆಸ್ ಅಲ್ಲಿ ನನಗಾಗ್ಲಿ, ಚಲವಾದಿ ನಾರಾಯಣಸ್ವಾಮಣ್ಣವ್ರಿಗಾಗ್ಲಿ, ಬೇರೆ ಬೇರೆ ಮುಖಂಡರುಗಳಿಗೆ ಯಾವ ರೀತಿ ಅಲ್ಲಿ ಕಹಿ ಅನುಭವಗಳಾಗಿತ್ತು, ನಮ್ಮನ್ನ ಯಾವ ರೀತಿ ಅವರು ವೋಟ್ ಬ್ಯಾಂಕ್ ಆಗಿ ಬಳಸ್ಕೊಂತಾ ಇದ್ರು ಅಂತ ಹೇಳ್ಬಿಟ್ಟು ಹೇಳಿ ನಮಗಾಗಿ ನಾವು ಮಾಡಿರ್ತಕ್ಕಂಥ ತಪ್ಪನ್ನ ತಿಳ್ಕೊಂಡು ಅದನ್ನ ತಿದ್ಕೊಂಡು ನಾವು ಭಾರತೀಯ ಜನತಾ ಪಾರ್ಟಿಗೆ ಬಂದಿದ್ರಿಂದನೇ ನಾರಾಯಣಸ್ವಾಮಣ್ಣವ್ರು ಇವತ್ತು MLC ಆಗಿರ್ತಕ್ಕಂಥದ್ದು, ನಾನು ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ MP ಆಗಿರ್ತಕ್ಕಂಥದ್ದು. ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಬಗ್ಗೆ ಏನ್ ತಪ್ಪು ಗ್ರಹಿಕೆ ಇತ್ತು, ಭಾರತೀಯ ಜನತಾ ಪಾರ್ಟಿ ಬಗ್ಗೆ ತಪ್ಪು ತಿಳುವಳಿಕೆ ಇತ್ತು, ಅದನ್ನ ಸರಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ಇವತ್ತು ದಾಖಲೆ ತಮ್ಮ ಸಮೇತವಾಗಿ ನಾವು ಇವತ್ತು ನೋಡ್ಸಿದ್ದೀರಿ. ನಮ್ಮ ಜನ ತುಂಬಾ ಬುದ್ಧಿವಂತರಿದ್ದ ಇರೋದ್ರಿಂದ ಕಳೆದ ಬಾರಿ ಚುನಾವಣೆ ಸಂದರ್ಭದಲ್ಲಿ ನನಗೆ ದಾಖಲೆ 7 ಲಕ್ಷ ಚಿಲ್ಲರೆ ಓಟ್ ಹಾಕಿ ನನ್ನನ್ನ ಗೆಲ್ಲಿಸಿ ಸಂಸದನಾಗಿ ಆಯ್ಕೆ ಮಾಡಿದ್ದಾದ್ಮೇಲೆ ಯಾವ ರೀತಿ ಕೆಲಸ ಮಾಡ್ಬೋದು ಅಂತೇಳಿ ನಾವು ಕೆಲಸ ಮಾಡಿ ನೋಡ್ಸಿದ್ವಿ. ಯಾವುದೇ ರೀತಿಯಾದ ಭ್ರಷ್ಟಾಚಾರ ಇಲ್ಲದೆ ಅಭಿವೃದ್ಧಿ ಒಂದೇ ಬಿಜೆಪಿಯ ಮಂತ್ರ.
ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಏನು ಹಿಂದೆಯಿಂದನೂ ನಮ್ಮ ಬಲಗೈ ಸಮಾಜ ಖರ್ಗೆ ಅವ್ರ ಜೊತೆಲಿದೆ ಮತ್ತೆ ಪರಮೇಶ್ವರ್ ಅವ್ರ ಜೊತೆಲಿದೆ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ತಾ ಇದ್ರು. ನನ್ನ ಜೊತೆಲೂ ಭಾರತೀಯ ಜನತಾ ಪಾರ್ಟಿ ಜೊತೆಯಲ್ಲೂ ಬಲಗೈ ಸಮಾಜ ಇತ್ತು, ಎಲ್ಲಾ ಸಮಾಜನೂ ಇತ್ತು. ಆ ಇದ್ದಿದ್ರಿಂದನೇ ಸ್ವತಂತ್ರ ಬಂದಾಗಿಂದನೂ ಅಷ್ಟು ಓಟ್ಗಳನ್ನ ಭಾರತೀಯ ಜನತಾ ಪಾರ್ಟಿಯಲ್ಲಿ ಯಾರು ತಗೊಂಡಿಲ್ಲ, ಅಷ್ಟು ಓಟ್ ಹಾಕಿ ನನ್ನನ್ನು ಗೆಲ್ಸಿರ್ತಕ್ಕಂಥದ್ದು. ಅದಕ್ಕೆ ಇವತ್ತು ನಮ್ಮ ಪ್ರತಿಯೊಂದು ಮುಖಂಡರುಗಳಿಗೂ ಅವ್ರಿಗೇನು ಸಣ್ಣ ಪುಟ್ಟ ಏನು ಕನ್ಫ್ಯೂಸ್ ಇತ್ತು ಅದನ್ನ ಕ್ಲಿಯರ್ ಮಾಡೋ ನಿಟ್ಟಲ್ಲಿ ನಮ್ಮ ಮುಖಂಡರುಗಳೆಲ್ಲ ಇವತ್ತು ಮಾತಾಡಿದ್ದಾರೆ. ಅದಕ್ಕೋಸ್ಕರ ಕಾಂಗ್ರೆಸ್ ಅವರು ನಿಮ್ಮ ನಡೆ ಮನೆ ಕಡೆ ಅನ್ನೋ ಲೆಕ್ಕಾಚಾರದಲ್ಲಿ ಈಗಾಗಲೇ ತೀರ್ಮಾನ ಮಾಡಿರೋದ್ರಿಂದ ಲೋಕಸಭಾ ಚುನಾವಣೆಯಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ದೇಶದಲ್ಲಿ ಕೊಟ್ಟಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳು ಎಲ್ಲಾ ಸಮಾಜವನ್ನ ಒಟ್ಟಿಗೆ ತಗೊಂಡೋಗಿರ್ತಕ್ಕಂಥ ರೀತಿ ಏನು ಪಂಚತೀರ್ಥಗಳಂತೇಳಿ ಅವರು ಡೆವಲಪ್ಮೆಂಟ್ ಮಾಡಿರ್ತಕ್ಕಂಥದ್ದು, 60 ವರ್ಷ ಈ ದೇಶ ನಾಳಿರ್ತಕ್ಕಂಥ ಕಾಂಗ್ರೆಸ್ ಪಾರ್ಟಿ ಕೈನಲ್ಲಿ ಏನು ಮಾಡೋಕ್ಕಾಗಿಲ್ಲೋ ಅದನ್ನೆಲ್ಲ ಡೆವಲಪ್ಮೆಂಟ್ ಕೆಲಸಗಳಲ್ಲಿ ದಲಿತರ ಪರವಾಗಿ ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳಿಂದನೆಲ್ಲ ಪ್ರತಿಯೊಂದು ಪ್ರಜೆನೂ ನೋಡ್ತಾ ಇದ್ದಾರೆ. ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದಾಗ ಯಾರಿಗ 10 ವರ್ಷ ಇತ್ತೋ ಅವರ ಇವತ್ತು ಮೊದಲನೇ ವೋಟರ್ಸ್ ಅವರು ಅಂತ. ಆ ರೀತಿ ಇರೋದ್ರಿಂದ ಇಲ್ಲಿ ಯುವಕರ ಸಂಖ್ಯೆ ಹೆಚ್ಚಿಗೆ ಇರೋದ್ರಿಂದ ನಮ್ಮ ದೇಶದಲ್ಲಿ ಎಲ್ಲರೂ ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಿದ್ದಾದ್ಮೇಲೆ ಡೆವಲಪ್ಮೆಂಟ್ ಬಗ್ಗೆ ಮಾತ್ರನೇ ಕೇಳ್ತಾ ಇದ್ದಾರೆ ಅವರೆಲ್ಲ 10 ವರ್ಷದಿಂದ ಇದುವರೆಗೂ. ಆದ್ರೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಕಲ್ಲಿದ್ದ ಹಗರಣ, 2G ಹಗರಣ, ಈ ಹಗರಣ, ಆ ಹಗರಣ ಅಂತೇಳಿ ಬರೀ ಹಗರಣಗಳ ಬಗ್ಗೆನೇ ಏನು ಪಾಕಿಸ್ತಾನ ಏಜೆಂಟ್ ರೀತಿಯಲ್ಲಿ ಮತ್ತೆ ಚೀನಾ ಏಜೆಂಟ್ ರೀತಿಯಲ್ಲಿ ನಡೀತಾ ಇತ್ತು. ಇವತ್ತು ಸಿದ್ದರಾಮಯ್ಯನವರು ಯಾವ ರೀತಿ ನಮ್ಮ ಬಹುಸಂಖ್ಯಾತರ ಮತ್ತೆ ದಲಿತರ ವಿರೋಧಿ SCP TSP ಹಣನ ಯಾವ ರೀತಿ ಕೊಳ್ಳೆ ಹೊಡೆದು ಬೇರೆ ಬೇರೆ ಅವ್ರಿಗೆ ಒಂದೇ ಕಮ್ಯುನಿಟಿಗೆ 10,000 ಕೋಟಿ ಕೊಡ್ತೀರಿ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ತಾ ಇದೆ. ಇದನ್ನೆಲ್ಲ ನೋಡಿರ್ತಕ್ಕಂಥ ನಮ್ಮ ಜನ ಕರ್ನಾಟಕದಲ್ಲಿ ಯಾವುದೇ ಸರ್ಕಾರ ಅಧಿಕಾರಕ್ಕೆ ಬಂದಿದ್ದಾದ್ಮೇಲೆ ಕೆಲವು 3 ತಿಂಗಳಲ್ಲಿ ಜನವಿರೋಧಿ ಸರ್ಕಾರ ಅಂತ ಅನ್ಸ್ಕೊಂಡಿರ್ತಕ್ಕಂಥದ್ದು ಈ ಕಾಂಗ್ರೆಸ್ ಪಾರ್ಟಿ. ಅದಕ್ಕೋಸ್ಕರ 28ಕ್ಕೆ 28 ಸೀಟು ಬರಂತ ಲೋಕಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿಗಳ ಅಭ್ಯರ್ಥಿಯಾಗಿ ಗೆದ್ದು ಮೂರನೇ ಬಾರಿ ನರೇಂದ್ರ ಮೋದಿಜಿಯವರು ಈ ದೇಶದ ಪ್ರಧಾನಮಂತ್ರಿ ಆಗ್ತಾರೆ ಅನ್ನೋ ನಂಬಿಕೆಯಿಂದ ಇವತ್ತು ಎಲ್ಲಾ ಜನನು ಬಂದಿದ್ದಾರೆ. ಅದಕ್ಕೋಸ್ಕರ ಬಂದಿರ್ತಕ್ಕಂಥ ಇದಕ್ಕೆ ಸಹಕರಿಸ್ತಕ್ಕಂಥ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸ್ತಕ್ಕಂಥ ಎಲ್ಲ ಮುಖಂಡರುಗಳಿಗೂ ಎಲ್ಲ ನಾಯಕರುಗಳಿಗೂ ನಾನು ನಿಮ್ಮೆಲ್ಲರ ಮುಖಾಂತರ ಧನ್ಯವಾದಗಳನ್ನ ಹೇಳ್ತೇನೆ.
ಆ ಜಿಲ್ಲಾಧ್ಯಕ್ಷರ ಆಯ್ಕೆ ಸ್ವಲ್ಪ ಕ್ಲಿಯರಿಫೈ ಮಾಡಿಬಿಡಿ ಸರ್.
ಬಾಣ
ಬನ್ನಿ ಸರ್.
ನಡೆಯೋಣ.